ನಮಸ್ಕಾರ, welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಅರುಣಾನುರಾಗದ ಹದಿಮೂರನೇ ಸಂಚಿಕೆಯನ್ನು ನೀವೀಗಾಗಲೇ ಓದಿದ್ದೀರಿ. ಹದಿನಾಲ್ಕನೇ ಸಂಚಿಕೆಯನ್ನು ಶುರು ಮಾಡೋಣ. ಎರಡು ಅಂತಸ್ತಿನ ದೊಡ್ಡ ಬಂಗಲೆ, ಮನೆ ಮುಂದೆ ಸುಂದರವಾದ ಲಾನ್, ಕೂರಲು ಹಾಕಿದ್ದ ಥರ ಥರ ಕುರ್ಚಿಗಳು, ಅಲ್ಲೇ ಪಕ್ಕದಲ್ಲಿ ಗಾಳಿಗೆ ತೂಗಾಡುತ್ತಿದ್ದ ಹಳೆ ಕಾಲದ ತೂಗುಯ್ಯಾಲೆ, ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್, ಸುಂದರವಾದ ಚಿಕ್ಕ ಹೂದೋಟ, ಅರಳಿ ನಿಂತ ಬಣ್ಣ ಬಣ್ಣದ ಹೂಗಳು, ಅಚ್ಚುಕಟ್ಟಾಗಿ ಕತ್ತರಿಸಿ ಶೃಂಗರಿಸಿದ ಗಿಡಗಳು, ಸಿಂಪಲ್ಲಾದ ವಿದ್ಯುತ್ ಅಲಂಕಾರ, ಇಂಪಾದ ಸಂಗೀತ, ಸ್ವರ್ಗಲೋಕವೇ ಧರೆಗಿಳಿದಂತೆ ಅನಿಸುತ್ತಿತ್ತು. ಮನೆ ತುಂಬ ಆಪ್ತರು, ಸ್ನೇಹಿತರು, ಹಿತೈಷಿಗಳು ಸಂಜಯ್ಗೆ ಶುಭ ಕೋರಲು ಬಂದಿದ್ದರು. Doctor Sanjay branded watch, branded shoes ಜೊತೆಗೆ ಗ್ರೇ ಕಲರ್ ಸೂಟ್ನಲ್ಲಿ ಬಹಳ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ರೆ ಎಲ್ಲರ ದೃಷ್ಟಿ ಕೂಡ ಸಂಜಯ್ ಮೇಲೇನೆ ಇತ್ತು. ಆದರೆ ಸಂಜಯ್ ಮಾತ್ರ ಯಾರದೋ ನಿರೀಕ್ಷೆಯಲ್ಲಿ ಗೇಟಿನ ಕಡೆ ಆಗಾಗ ಕಣ್ಣಾಯಿಸುತ್ತಿದ್ದ. ಬಂದ ಅತಿಥಿಗಳೆಲ್ಲ ಅವನೆಡೆಗೆ ಬಂದು ಶುಭಾಶಯ ತಿಳಿಸಿದರು. ಒಂದು ಸ್ಮೈಲ್ ಮಾಡಿ ಧನ್ಯವಾದ ಹೇಳುತ್ತಾ ಪದೇ ಪದೇ ಬಾಗಿಲ ಕಡೆ ನೋಡಿ ತನ್ನ ವಾಚ್ ನೋಡಿಕೊಳ್ಳುತ್ತಿದ್ದ ಸಂಜಯ್. ಯಾರೊಂದಿಗೋ ಮಾತನಾಡುತ್ತಾ ನಿಂತಿದ್ದವನಿಗೆ ತಂಗಾಳಿ ಬೀಸಿದಂತಾಗಿ ಹೃದಯ ಜೋರಾಗಿ ಬಡಿಯಲು ಶುರುವಾದಾಗ ಇದು ಅವಳದೇ ಆಗಮನದ ಸೂಚನೆ ಎಂದು ಅರಿತು ತಿರುಗಿ ನೋಡಲು ಅರುಣ ಮತ್ತು ಪೂಜಾಳ ಗಾಡಿ ಬಂದು ಗೇಟ್ ಮುಂದೆ ನಿಂತಿತ್ತು. ಗಾಡಿ ಇಳಿದು ಸೀರೆ ಸರಿ ಮಾಡಿಕೊಳ್ಳುತ್ತಿದ್ದ ಅರುಣನ ನೋಡಿನೇ ಡಾಕ್ಟರ್ ಹಾರ್ಟ್ ಬೀಟ್ ಜಾಸ್ತಿಯಾಗಿತ್ತು. ಥರ ಥರ ಡ್ರೆಸ್ ಹಾಕ್ಕೊಂಡು ಬಂದಿರೋ ಹುಡುಗಿಯರ ಮಧ್ಯೆ ಅರುಣ ಡಿಫ್ರೆಂಟಾಗಿ ಕಾಣಿಸ್ತಿದ್ಲು. ತೆಳು ಕಪ್ಪು ಬಣ್ಣದ ಶೈನಿಂಗ್ ಡಿಸೈನರಿ ಸೀರೆ ಉಟ್ಟು ತನ್ನ ನೀಳಕೇಶ ಕಟ್ಟದೆ ಗಾಳಿಗೆ ರಮಿಸಲು ಫ್ರೀಯಾಗಿ ಬಿಟ್ಟಿದ್ಲು. ಕಾಮನ ಬಿಲ್ಲಿನಂಥ ಹುಬ್ಬುಗಳ ಮಧ್ಯೆ ಸಣ್ಣದಾದ ಬಿಂದಿ ಇಟ್ಕೊಂಡು ತುಟಿಗಳಿಗೆ ಸಿಂಪಲ್ ಆದ ಲಿಪ್ಸ್ಟಿಕ್ ಅಷ್ಟೆ. ಅವಳು ತಿದ್ದಿ ತೀಡಿದ ಗೊಂಬೆಯಂತೆ ಹೊಳೆಯುತ್ತಿದ್ದಳು. ಕೈಲಿ ಗುಲಾಬಿ ಹೂವಿನ ಬೊಕ್ಕೆ ಹಿಡಿದು ಸೀರೆ ನೆರಿಗೆ ಸರಿ ಮಾಡಿಕೊಳ್ಳುತ್ತಾ ಬರುತ್ತಿದ್ದರೆ ಸ್ವರ್ಗಲೋಕದ ಅಪ್ಸರೆ ಧರೆಗಿಳಿದಂತೆ ಕಂಗೊಳಿಸುತ್ತಿದ್ದಳು. ಒಂದು ಕ್ಷಣ ಪಾರ್ಟಿಗೆ ಬಂದಿದ್ದವರ ಗಮನ ಆ ಕಡೆ ಹೋಗದೆ ಇರಲಿಲ್ಲ. ಅರುಣ ಪೂಜಾ ಹತ್ತಿರ ಬರುತ್ತಿದ್ದಂತೆ ಡಾಕ್ಟರ್ ಮೈಮರೆತು ಅರುಣಾಳಲ್ಲಿ ಕಳೆದು ಹೋಗಿದ್ರು. Hello sir, sir, once again happy birthday sir ಎಂದು ಬೊಕ್ಕೆ ಕೊಟ್ಟು ಪೂಜಾ ವಿಶ್ ಮಾಡಿದ್ಲು. ಅರುಣ ಕೂಡ ಹೂಗುಚ್ಛವನ್ನು ಡಾಕ್ಟರ್ ಕೈಗೆ ಕೊಡುತ್ತಾ ಹುಟ್ಟುಹಬ್ಬದ ಶುಭಾಶಯಗಳು ಸರ್, ಈ ನಗು ಸದಾ ನಿಮ್ಮ ಮೊಗದಲ್ಲಿ ಚಿಮ್ಮುತ್ತಿರಲಿ ಎಂದು ಅಚ್ಚ ಕನ್ನಡದಲ್ಲಿ ಶುಭಾಶಯ ಹೇಳಿದ್ದು ಕೇಳಿ ಸಂಜಯ್ ಸಂಪೂರ್ಣ ಪರವಶನಾಗಿ ಬಿಟ್ಟಿದ್ದ.
ಪಾರ್ಟಿಯಲ್ಲಿ ಎಷ್ಟೇ ಜನ ಇದ್ದರೂ ಸಂಜಯ್ ಗಮನ ಮಾತ್ರ ಅರುಣಾಳ ಕಡೆ. ಅವಳು ಹೋದ ಜಾಗದಲ್ಲಿ ಎಲ್ಲ ಕಡೆ ಹಿಂಬಾಲಿಸುತ್ತಿದ್ದ. ಅವಳು ಊಟ ಮಾಡುವ ರೀತಿ, ಒಂದೊಂದು ತುತ್ತನ್ನು ಪ್ರೀತಿಸಿ ಅನುಭವಿಸಿಕೊಂಡು ತಿನ್ನುವ ರೀತಿಗೆ ಡಾಕ್ಟರ್ ಫಿದಾ ಆಗ್ಬಿಟ್ರು. ಹತ್ತಿರ ಬಂದು, ಪೂಜಾ ಅವರೇ ಟ್ರೀಟ್ ಕೊಡಲಿಲ್ಲ ಕೊಡಲಿಲ್ಲ ಕಂಜೂಸ್ ಅಂತಿದ್ರಲ್ಲ, ಪಾರ್ಟಿ ಹೇಗನ್ನಿಸ್ತಿದೆ ಅಂತ ಕೇಳಿದರು ಡಾಕ್ಟರ್ ಸಂಜಯ್. ಸಖತ್ತಾಗಿದೆ ಸರ್, ಅರೇಂಜ್ಮೆಂಟ್ಸ್ ಎಲ್ಲ ಸೂಪರ್, ಊಟ ಕೂಡ ತುಂಬ ಚೆನ್ನಾಗಿದೆ. ಊಟದ ಬಗ್ಗೆ ನೀವು ನನಗಿಂತ ಅರುಣ ಬಗ್ಗೆ ಅರುಣ ಹತ್ರ ಕೇಳಿದರೆ ತುಂಬ ಚೆನ್ನಾಗಿ ಹೇಳ್ತಾಳೆ ಅಂತ ಹೇಳಿದ್ಲು ಪೂಜಾ. ಹಾಂ ಹೇಳಿ ಅರುಣ ಅವರೇ, ಹೇಗಿದೆ ಡಿಶಸ್ ಎಲ್ಲ? ತುಂಬ ಚೆನ್ನಾಗಿದೆ ಸರ್, ಅರೇಂಜ್ಮೆಂಟ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಂ, ನೀವು ತಿನ್ನೋದನ್ನು ದೂರದಿಂದ ನೋಡಿದೆ ಕಣ್ರಿ, ಅದ್ಭುತವಾಗಿ ತಿಂತೀರ. ಹೌದು ಸರ್, ಸುಮ್ಮನೆ ಹೆಂಗೆ ಬೇಕೋ ಹಾಗೆ ತಿನ್ನೋದಲ್ಲ, ಆರ್ಟಿಫಿಷಿಯಲ್ ಆಗಿ ಎರಡು ತುತ್ತು ಸ್ಪೂನಲ್ಲಿ ತಿಂದರೆ ಏನು ಬಂತು? ತಿನ್ನೋದು ಮನಸ್ಸಿಗೆ ತೃಪ್ತಿ ಕೊಡಬೇಕು, ಹಾಗೆ ತಿನ್ನಬೇಕು ಅಂತ ಹೇಳಿದ್ಲು Aruna. Hey nice concept, please ಎಕ್ಸ್ಲೈ explain ಮಾಡಿ ಎಂದು ಕೇಳಿದ ಡಾಕ್ಟರ್. ಮಧ್ಯ ಬಾಯಿ ಹಾಕಿದ ಪೂಜಾ, ಸರ್ ಸರ್ ಒಂದು ನಿಮಿಷ, ನೀವಿಬ್ಬರು ಮಾತಾಡ್ಕೊಳ್ಳಿ, ನಂಗೆ ಈ ಕ್ಲಾಸ್ ತುಂಬ ಸರಿ ಕೇಳಿದ್ದೀನಿ, ನೀವು ಕಂಟಿನ್ಯೂ ಮಾಡಿ, ನಾನು ಆ ಕಡೆ ಇರ್ತೀನಿ ಎಂದು ಹೇಳಿ ಅರುಣ ಕಡೆ ನೋಡುತ್ತಾ ಸಂಜಯ್ ಕಡೆ ಸನ್ನೆ ಮಾಡಿ ಹುಬ್ಬೇರಿಸಿ, ನೋಡು ನಾನು ಹೇಳಲಿಲ್ವಾ ಡಾಕ್ಟ್ರು ನಿನ್ನಿಂದ ಪೇಷಂಟ್ ಆಗ್ತಿದ್ದಾರೆ ಅಂತ ಎಂದು ಕಿವಿಯಲ್ಲಿ ಹೇಳಿ ಕಿಚಾಯಿಸಿ ಪಕ್ಕದ ಟೇಬಲ್ಗೆ ಹೋಗಿ ಕುಳಿತಳು ಪೂಜಾ. ಅವಳು ಹಾಗೆ ಸರ್, ತುಂಬ ತಮಾಷೆ, ಯಾವಾಗಲೂ ಬೇರೆಯವರನ್ನು ನಗಿಸ್ತಾ ತಾನು ನಗ್ತಾ ಇರ್ತಾಳೆ ಅಂತ ಹೇಳಿದ್ಲು ಅರುಣ. ಹಾಗೇ ಇರಬೇಕು ಬಿಡಿ, ನೀವು ಹಾಗೇನೆ ಶುಭ್ರ ನಗೆ ಬೀರಿದಳು ಅರುಣ. ಹೇಳಿ, ತಿನ್ನೋ ಕಾನ್ಸೆಪ್ಟ್ ಯಾಕೋ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ, ಹೇಳಿ, ನಾನು ಊಟ ಇಲ್ಲಿಗೆ ತರ್ತೀನಿ, ಇಲ್ಲೇ ಮಾತಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಹೊರಟ ಸಂಜಯ್ ನನ್ನ ತಡೆದು, ಅಯ್ಯೋ ಇಲ್ಲೇ ಜಾಮೂನ್ ಇದೆಯಲ್ವ ಸರ್, ತಗೊಳ್ಳಿ ಅಂತ ಹೇಳಿದ್ಲು ಅರುಣ. ಸರ್, ಊಟ ಅಂದರೆ ದೇವ್ರಿಗೆ ಸಮ, ಮನಸ್ಸಲ್ಲೇ ಅನ್ನಪೂರ್ಣೇಶ್ವರಿನ ಪ್ರಾರ್ಥನೆ ಮಾಡಿ ಸ್ಪೂನು ಪೋರ್ಕು ಎಲ್ಲ ಬಿಟ್ಟು ಕೈಯಲ್ಲಿ ಮುಟ್ಟಿದರೆ ಆ ಖುಷಿನೇ ಬೇರೆ. ನಾವು ತಿನ್ನೋ ಊಟ ಪಂಚೇಂದ್ರಿಯಗಳಿಗೂ ಖುಷಿಪಡಿಸಿ ತಿನ್ನಬೇಕು ಸರ್, ಆವಾಗಲೇ ಅದಕ್ಕೊಂದು ಮಜಾ. ನೋಡಿ ಈಗ ಆ ಜಾಮೂನ್ ತಗೊಳ್ಳಿ, ಸ್ಪೂನಲ್ಲೇ ತಿನ್ನಿ ನೀವು, ಪರವಾಗಿಲ್ಲ. ಮೊದಲು ಅದನ್ನು ನಮ್ಮ ಕಣ್ಗಳಿಂದ ನೋಡಬೇಕು, ಅದರ ಬಣ್ಣ, ಅದನ್ನು ಸರ್ವ್ ಮಾಡೋಕ್ಕೆ ಗಾರ್ನಿಷಿಂಗ್ ಮಾಡಿರೋ ರೀತಿ ಕಣ್ಣಿಗೆ ಖುಷಿ ಕೊಡುತ್ತೆ. ನೆಕ್ಸ್ಟ್ ಅದರ ಘಮ ಸ್ಮೆಲ್ ಮಾಡಬೇಕು, ಆಹಾ ಅದ್ಭುತ. ಆಮೇಲೆ ನಿಧಾನಕ್ಕೆ ಬಾಯಲ್ಲಿಟ್ಕೊಂಡ್ರೆ ನಾಲಿಗೆ ಮೇಲೆ ಅದರ ರುಚಿ, ಅಗಿಯುವಾಗ ಕಿವಿಗೆ ಅದರ ಶಬ್ದ, ಒಟ್ಟಿನಲ್ಲಿ ಎಲ್ಲದಕ್ಕೂ ಖುಷಿ ಸಿಗಬೇಕು, ಇಷ್ಟೇ ಸರ್ ಅಂತ ಹೇಳಿ ನಕ್ಕಳು ಅರುಣ. ವಾವ್ ನೈಸ್ ಕಣ್ರಿ, ನನಗೂ ಇಷ್ಟ ಆಯಿತು, ನಿಮ್ಮಿಂದ ಕಲಿಯೋದು ತುಂಬ ಇದೆ ಕಣ್ರಿ ಎಂದು ಹೇಳಿದ ಸಂಜಯ್.
ಅಷ್ಟರಲ್ಲಿ ಕೇಕ್ ಕಟ್ಟಿಂಗ್ಗೆ ಟೈಮ್ ಆಗ್ತಿದೆ ಬಾರೋ ಎಂದು ಕರೆಯೋಕೆ ಡಾಕ್ಟರ್ ಸಂಜಯ್ ಫ್ರೆಂಡ್ಸ್ ಅಲ್ಲಿಗೆ ಬರ್ತಾರೆ. ಎಲ್ಲರಿಗೂ ಅರುಣಾಳ ಪರಿಚಯ ಮಾಡಿಕೊಡ್ತಾನೆ ಸಂಜಯ್. ಅದರಲ್ಲಿ ಒಬ್ಬ ಸಂಜಯ್ ಕಿವಿಗೆ ಬಾಬಿ ಸೂಪರ್ ಅನ್ನುತ್ತಾನೆ. ಅಷ್ಟೇ, ಸಂಜಯ್ ನಾಚಿ ನೀರಾಗಿ ಬಿಟ್ಟ. ಸರಿ ಬಾ ಹೋಗೋಣ ಎಂದು ಕರ್ಕೊಂಡು ಹೋಗುವಾಗ ಬಾಬಿ ನೀವು ಬನ್ನಿ ಅಂತ ಅರುಣಾನ ಕರೀತಾರೆ. ಬಾಬಿ ಅಂತ ಯಾಕೆ ಕರೆದ್ರು ಅಂತ ಯೋಚನೆ ಮಾಡ್ತಾ ನಿಂತಿದ್ದ ಅರುಣ ಡಾಕ್ಟರ್ ಮುಖ ನೋಡೋ ಅಷ್ಟರಲ್ಲಿ ಇಬ್ಬರನ್ನು ಫ್ರೆಂಡ್ಸ್ ಎಳ್ಕೊಂಡೇ ಕೇಕ್ ಇಟ್ಟಿದ್ದ ಜಾಗಕ್ಕೆ ಹೋಗ್ತಾರೆ. ಎಲ್ಲರೂ ಬಂದು ಕೇಕ್ ಕಟ್ ಮಾಡೋ ಸುತ್ತ ನಿಂತು ಸಂಜಯ್ಗೆ ಜೋರಾಗಿ ವಿಶ್ ಮಾಡಿದ್ರು. ಸಂಜಯ್ ದೀಪ ಹಚ್ಚಿ ಕೇಕ್ ಕಟ್ ಮಾಡಿ ಸುತ್ತ ಇರೋ ತನ್ನ ಫ್ರೆಂಡ್ಸ್ಗೆ ತಿನ್ನಿಸ್ತಾನೆ. ಹಾಗೆ ತಿನ್ನಿಸ್ತಾ ಗೊತ್ತಿಲ್ಲದೆ ಅರುಣಾಳ ಬಾಯಿ ಹತ್ರ ಹೋಗತ್ತೆ. ಇದನ್ನು ನಿರೀಕ್ಷಿಸಿದ ಅರುಣ ಅವಕ್ಕಾಗಿ ನೋಡುತ್ತಾಳೆ. ಸುತ್ತ ಜನ ನೋಡ್ತಾ ಇರೋದು ಗಮನಕ್ಕೆ ಬಂದು ಸಂಜಯ್ ಕೈಯಿಂದ ಕೇಕ್ ತಿಂತಾಳೆ. ಎಲ್ಲರೂ ಖುಷೀಲಿ ಸೆಲೆಬ್ರೇಟ್ ಮಾಡುವಾಗ ಇದೆಲ್ಲ ನಮಿಗಲ್ಲ ಅಂದ್ಕೊಂಡು ಮೆಲ್ಲನೆ ಗುಂಪಿನಿಂದ ಆಚೆ ಬಂದು ಪೂಜಾ ಹತ್ತಿರ ಹೋಗೋಣ ಪೂಜಾ ಎನ್ನುತ್ತಾಳೆ. ಇರೇ ಹೋಗೋಣ, ಇನ್ನೇನು ಮುಗೀತಲ್ಲ, ಆಗೋವರೆಗೂ ಇದ್ದು ಅವರಿಗೊಂದು ಮಾತು ಹೇಳದೆ ಹೋಗೋದು ಚೆನ್ನಾಗಿರಲ್ಲ, ಡಾಕ್ಟ್ರು ಈ ಕಡೆ ಬರಲಿ ಹೇಳ್ಬಿಟ್ಟು ಹೋಗೋಣ. ಡಾಕ್ಟರ್ ಆ ಕಡೆ ಹೋಗೋದನ್ನು ನೋಡಿ ಕೂಗಿತಾಳೆ ಪೂಜಾ. ಅರೆ ನೀವಿನ್ನು ಡಾಕ್ಟ್ರೇ ಡಾಕ್ಟ್ರೇ ಅನ್ನೋದು ಸರಿ ಹೋಗ್ತಿಲ್ಲ ರೀ, ಸಂಜಯ್ ಅನ್ನಿ ಸಾಕು. ಸರಿ ಸರ್, ನಾವಿನ್ನು ಹೊರಡ್ತೀವಿ ಅರುಣಾನೇ ಹೇಳಿದ್ಲು. ಅರೆ ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಲ್ಲ, ಇಲ್ಲೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದ್ಯಾ? ಅಯ್ಯೋ ಹಾಗೇನಿಲ್ಲ, ಇನ್ನೇನು ಎಲ್ಲ ಮುಗೀತಲ್ಲ, ಲೇಟ್ ಆಗತ್ತೆ, ನಾವು ಹೊರಡ್ತೀವಿ, ಅಪ್ಪ ಬೇರೆ ಕಾಯ್ತಾ ಇರ್ತಾರೆ ಅಂತ ಹೇಳಿದ್ಲು ಅರುಣ. ಹೋ ಹೌದು, ಅಂಕಲ್ ಹೇಗಿದ್ದಾರೆ ಕೇಳೋದೇ ಮರ್ತೆ ನೋಡಿ ಈ ಗಲಾಟೆಲಿ. ಅಪ್ಪ ಈಗ ಚೆನ್ನಾಗಿದ್ದಾರೆ, ನಿಮಗೆ ಅವರ ವಿಶಸ್ ಕೂಡ ತಿಳಿಸೋಕೆ ಹೇಳಿದ್ರು. Thanks, ಅಂಕಲ್ನ ಕೇಳಿದೆ ಅಂತೇಳಿ ಎಂದು ಹೇಳಿದ್ರು doctor. Thanks for the coming, ನನಗಂತೂ ನೀವಿಬ್ಬರು ಬಂದಿದ್ದು ತುಂಬ ಖುಷಿಯಾಯಿತು. ನಮಗೂ ಅಷ್ಟೇ ಖುಷಿಯಾಯಿತು ಸರ್, ಮಧ್ಯ ಬಾಯಿ ಹಾಕಿದ್ಲು ಪೂಜಾ. ಸರಿ, ಮನೆಗೆ ರೀಚ್ ಆದಮೇಲೆ ಫೋನ್ ಮಾಡಿ ಆಯಿತಾ, ಹುಷಾರು ಎಂದು ಹೇಳಿ ಅವರು ಹಿಂದಿರುಗಿ ಹೋಗುವುದನ್ನೇ ನೋಡುತ್ತಾ ಹೃದಯನೇ ದೇಹ ಬಿಟ್ಟು ಹೋಗ್ತಾ ಇರೋ ಥರ ಅನ್ನಿಸಿ ಅವರನ್ನೇ ನೋಡುತ್ತಾ ನಿಂತು ಬಿಟ್ಟ ಸಂಜಯ್. ಗಾಡೀಲಿ ಹೋಗ್ತಾ ಪೂಜಾ ಅರುಣ ಪೂಜಾ ಅರುಣಾಳಿಗೆ ನಾನು ಹೇಳಲಿಲ್ವಾ ಡಾಕ್ಟ್ರಿಗೆ ಲೈಟಾಗಿ ನಿನ್ನ ಮೇಲೆ ಮನಸ್ಸಾಗಿದೆ ಅಂತ, ಈಗ ನೋಡು ಕೇಕ್ ಹೇಗೆ ತಿನ್ಸಿದ್ರು. ಅದರಲ್ಲೇನಿದೆ ಪೂಜಾ, ಎಲ್ಲ ಫ್ರೆಂಡ್ಸ್ಗೂ ತಿನ್ಸಿದ್ರು, ಹಾಗೆ ಪಕ್ಕದಲ್ಲಿ ನಾನು ಇದ್ದಿದ್ದರಿಂದ ತಿನ್ಸಿದ್ರು ಅಷ್ಟೆ. ಲವ್ವು ಕ್ರಶ್ಶು ಮಣ್ಣು ಮಸಿ ಎಂಥದ್ದೂ ಇಲ್ಲ, ಸುಮ್ಮನೆ ನಡಿ. ಒಳ್ಳೆ ವ್ಯಕ್ತಿ, ಎಲ್ಲರತ್ರ ಕ್ಲೋಸ್ ಆಗಿ ಬರೀತಾರೆ ಅಷ್ಟೆ. ಅಷ್ಟಕ್ಕೆಲ್ಲ ಬೇರೆ ಅರ್ಥ ಹುಡ್ಕೋದು ಬೇಡ, ಬಾಯಿ ಮುಚ್ಕೊಂಡು ಗಾಡಿ ಓಡಿಸು ಈಗ.
ಸರಿನಮ್ಮ ಸರಿ, ಕೋಣನ ಮುಂದೆ ಕಿಂಡ್ರಿ ಬಾರಿಸೋದು ಅಂದರೆ ಇದೆ ಅನ್ಸುತ್ತೆ ಎಂದು ಗೊಣಗುತ್ತಾ ಗಾಡಿ ತಂದು ಅರುಣ ಮನೆ ಮುಂದೆ ನಿಲ್ಲಿಸಿ, ಸರಿ ನಾನಿನ್ನು ಬರ್ತೀನಿ, ಒಳಗೆ ಬರೋಕೆಲ್ಲ ಟೈಮ್ ಇಲ್ಲ, ಬೆಳಿಗ್ಗೆ ಆಫೀಸ್ ಇದೆಯಲ್ಲ, ಬೇಗ ಹೋಗಿ ಮಲಗಬೇಕು ಎಂದು ಗಾಡಿ ತಿರುಗಿಸಿ ಕತ್ತಲಲ್ಲಿ ಮಾಯವಾದಳು ಪೂಜಾ. ಅರುಣ ಒಳಗೆ ಬರುತ್ತಲೇ ಅಮ್ಮ ಸುಸ್ತಾಗಿದೆ ಮಲಗ್ತೀನಿ, ಬೆಳಿಗ್ಗೆ ಬೇಗ ಎಬ್ಬಿಸು ಎಂದು ರೂಮ್ ಸೇರಿ ಬಾಗಿಲು ಹಾಕಿದಳು. ಅಷ್ಟರಲ್ಲಿ ಸಂಜಯ್ ಹೇಳಿದ ಮಾತು ನೆನಪಾಗಿ ರೀಚ್ ಆಗಿದ್ದೀವಿ ಎಂದು ಕಾಲ್ ಮಾಡಲು ಮನಸ್ಸು ಬರದೆ ಸುಮ್ಮನೆ ಇದ್ದವಳಿಗೆ ಛೇ ಏನಂದ್ಕೊಳ್ತಾರೆ ಅವರು, ಅಷ್ಟು ಕಾಳಜಿಯಿಂದ ರೀಚ್ ಆದಾಗ ಫೋನ್ ಮಾಡಿ ಅಂದಿದ್ದಾರೆ, ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಹಾಕೋಣ ಅಂತ ಸರ್ we reached safely ಎಂದು ಮೆಸೇಜ್ ಹಾಕಿ ಮಲಗಿದಳು. ಇತ್ತ ಪಾರ್ಟಿ ಮುಗಿಸಿ ಟೆರೆಸ್ ಮೇಲೆ ಬಂದು ನಿಂತು ಅರುಣಾಳ ಬಗ್ಗೆ ಯೋಚಿಸುತ್ತಾ ಇದ್ದವನಿಗೆ ಮೊಬೈಲ್ ವೈಬ್ರೇಟ್ ಆಗಿದ್ದು ನೋಡಿ ಮೆಸೇಜ್ ಓಪನ್ ಮಾಡಿ ನೋಡ್ತಾನೆ. ಅರುಣಾಳ ಮೆಸೇಜ್ ನೋಡಿ ಸ್ವರ್ಗವೇ ಸಿಕ್ಕಷ್ಟು ಸಂತೋಷದಿಂದ ಮೆಸೇಜ್ ಓದಿ ಮತ್ತೆ ಮತ್ತೆ ಅದೇ ಮೆಸೇಜ್ನ ಸುಮಾರು ಸರಿ ಓದಿದ ಮೇಲೆ ಬೇರೆ ಏನಾದರೂ ಮಾತಾಡೋಣ ಅಂತ ನೋಡಿದರೆ ಅರುಣ ಆನ್ಲೈನ್ ಇರಲಿಲ್ಲ. ಕೊನೆಯದಾಗಿ okay good night sweet dreams ಎಂದು ರಿಪ್ಲೈ ಮಾಡಿ ಮನಸ್ಸಲ್ಲೇ ಖುಷಿ ಪಡುತ್ತಾ ನನಗೆ ಸರಿಯಾದ ಜೋಡಿ ಅಂದರೆ ಅರುಣ ಅವರೇ ಎಂದು ಅವನ ಮೊಬೈಲ್ನಲ್ಲಿದ್ದ ಅರುಣ ನಂಬರನ್ನು ಅರುಣ ಹೆಸರಿನ ಪಕ್ಕದಲ್ಲಿ ಹಾರ್ಟ್ ಸೇರಿಸುವ ಮೂಲಕ ತನ್ನ ಪ್ರೀತಿಗೆ ಮೊದಲ ಅಡಿಗಲ್ಲನ್ನು ಇಟ್ಟನು ಡಾಕ್ಟರ್ ಸಂಜಯ್. ಇತ್ತ ತಾನು ಬಂದ ಕೆಲಸ ಆಗದೆ ಎಡೆ ತುಳಿದ ಸರ್ಪದಂತಾಗಿದ್ದ ವೆಂಕಟರಮಣ ಬಂದ ಹಾದಿಗೆ ಸುಂಕವಿಲ್ಲವೆಂದು ಕಡೆಯದಾಗಿ ಒಮ್ಮೆ ಪ್ರಯತ್ನಿಸಿ ನೋಡೋಣವೆಂದು ತಾನಿದ್ದ ಗೆಸ್ಟ್ ಹೌಸ್ನಿಂದ ಡ್ರೈವರ್ಗೂ ಕಾಯದೆ ನಸು ಮುಂಜಾವಿನಲ್ಲೇ ಎದ್ದು ತಾನೇ ಡ್ರೈವ್ ಮಾಡುತ್ತಾ ಗೋಡೌನ್ ಕಡೆ ಹೊರಟ. ಅಷ್ಟರಲ್ಲಿ ತುಸು ಚೇತರಿಸಿಕೊಂಡಿದ್ದ ವ್ಯಕ್ತಿ ರಮಣ ಬರುವುದನ್ನು ನಿರೀಕ್ಷಿಸಿಯೇ ಇದ್ದ. ಗೋಡೌನ್ಗೆ ಬಂದವನೇ ಕಾವಲಿದ್ದ ಹುಡುಗರನ್ನೂ ಸಹ ಮಾತನಾಡಿಸದೆ ಕತ್ತಲ ಕೋಣೆ ತಲುಪಿ ಬಾಗಿಲು ಮುಚ್ಚಿ ಚೇರ್ ಮೇಲೆ ಕೂರದೆ ಆ ವ್ಯಕ್ತಿಯ ಮುಂದೆ ಕೂತು ಸಮಾಧಾನವಾಗಿ ಮಾತನಾಡಿದ. ಹೇಗಿದ್ದೀಯಾ ಈಗ? ನೋಡು, ಇಪ್ಪತ್ತೈದು ವರ್ಷದಿಂದ ಈ ಕತ್ತಲು ಕೋಣೆಯಲ್ಲೇ ಇದೆಯಾ. ನಿನ್ನವರನ್ನೆಲ್ಲ ಕಳ್ಕೊಂಡು ಏನು ಸಾಧಿಸಬೇಕು ಅಂತಿದ್ಯಾ ಹೇಳು? ಎಲ್ಲಿಟ್ಟಿದ್ಯಾ ಅವುಗಳನ್ನೆಲ್ಲ? ನಿನ್ನ ಇಲ್ಲಿಂದ ಬಿಟ್ಟುಬಿಡ್ತೀನಿ, ನೀನು ಆರಾಮಾಗಿರ್ಬೋದು. ನಿನ್ನ ಆಸ್ತಿನೂ ನಿಂಗೆ ಕೊಟ್ಬಿಡ್ತೀನಿ. ಸುಮ್ಮನೆ ಇಲ್ಲಿದ್ದು ಇಪ್ಪತ್ತೈದು ವರ್ಷ ಕಳೆದಿದ್ಯಾ, ಇನ್ನೂ ಇಲ್ಲಿದ್ದು ಕೊಳಿಬೇಡ. ಏನು ಸಾಧಿಸ್ದೆ ನೀನು ಇಲ್ಲಿ ಬಚ್ಚಿಟ್ಟು? ನಿನ್ನ ಜೀವನ ಹಾಳಾಯಿತು. ನಾನು ಹೇಳ್ದಾಗ ಅವತ್ತೇ ಕೇಳಿದರೆ ಹೆಂಡತಿ ಮಗು ಜೊತೆ ಆರಾಮಾಗಿರ್ಬೋದಿತ್ತು. ಈಗ ನೋಡು, ಅನಾಥನ್ ಥರ ನನ್ನ ಸೆರೆಯಾಳಾಗಿದ್ಯಾ. ನಿನ್ನ ಪ್ರಾಣ ತೆಗೆಯೋದು ನನಗೇನು ಕಷ್ಟ ಅಲ್ಲ, ಯೋಚನೆ ಮಾಡು ಎಂದ ವೆಂಕಟರಮಣ.
ಆ ವ್ಯಕ್ತಿ ಜೋರಾಗಿ ನಗುತ್ತಾ, ನೀನು ಯಾರು ನನಗೆ ಪ್ರಾಣ ಭಿಕ್ಷೆ ಕೊಡೋಕ್ಕೆ? ಹಳೆಯದನ್ನೆಲ್ಲ ಮರೆತು ಮಾತಾಡ್ತಿದ್ಯಾ? ಒಂದು ಕಾಲದಲ್ಲಿ ನನ್ನ ಮುಂದೆ ನಿಂತು ತಲೆ ಎತ್ತಿ ಮಾತಾಡೋಕ್ಕೂ ಹೆದರ್ತಿದ್ದೆ ನೀನು. ಏನು, ನೀನು ನಂಗೆ ಪ್ರಾಣ ಭಿಕ್ಷೆ ಕೊಡ್ತೀಯಾ? ಹೇ ಹೇ, ಪ್ರಾಣದ ಮೇಲೆ ಆಸೆ ಇದ್ದಿದ್ರೆ ಇಪ್ಪತ್ತೈದು ವರ್ಷ ನೀನು ಕೊಡೋ ಚಿತ್ರಹಿಂಸೆನ ಸಹಿಸ್ಕೊಂಡಿರ್ತಿರ್ಲಿಲ್ಲ. ಯಾವಾಗಲೋ ನಿನಗೆ ಬೇಕಾಗಿದ್ದನ್ನು ಕೊಟ್ಟು ಹೋಗ್ತಿದ್ದೆ. ಆದರೆ ತಿಳ್ಕೊ, ಪ್ರಾಣಕ್ಕೆ ಹೆದರದೆ ಇನ್ನೂ ಜೀವಂತ ಇದ್ದೀನಿ ಅಂದರೆ ಆ ತಾಯಿ ಬನಶಂಕರಿಗೆ ಇನ್ನೂ ನಾನು ಮಾಡೋ ಸೇವೆ ಬಾಕಿ ಇದೆ. ನನಗೆ ನಂಬಿಕೆ ಇದೆ, ನಾನಿಲ್ಲಿಂದ ಹೊರಗೆ ಹೋಗೇ ಹೋಗ್ತೀನಿ. ಹಾಗೆ ನಿನ್ನ ಸಾವು ನನ್ನ ಕಣ್ಣಾರ ನೋಡೇ ನೋಡ್ತೀನಿ. ನಾನು ನನ್ನ ಹೆಂಡತಿ ಮಗುನ ಕಳ್ಕೊಂಡಿರ್ಬೋದು, ಆದರೆ ನನ್ನ ಆತ್ಮವಿಶ್ವಾಸನಲ್ಲ. ನಿಂಗೆ ಬೇಕಾಗಿರೋದು ಸಿಗೋವರೆಗೂ ನೀನು ನನ್ನ ಸಾಯಿಸಲ್ಲ, ಅದಂತೂ ಸತ್ಯ. ಆದರೆ ಈ ಜನ್ಮದಲ್ಲಿ ನಿನ್ನಂಥ ದುಷ್ಟನ ಕೈಗೆ ಸಿಗೋಕೆ ನಾನು ಬಿಡಲ್ಲ. ಇದು ಆ ತಾಯಿ ಬನಶಂಕರಿ ಮೇಲಾಣೆ. ವ್ಯಕ್ತಿ ಸಿಡಿದಿದ್ದ. ಸಿಟ್ಟಾದ ರಮಣ ಕಪಾಳಕ್ಕೆ ಹೊಡೆದ. ನಗುತ್ತಾ, ಇದಕ್ಕೆ ಹತ್ತು ಪಟ್ಟು ನೀನು ನೋವು ತಿಂದು ಸಾಯ್ತೀಯ ನೋಡ್ತಿರು ಎಂದು ಗುಡುಗಲು ಅಸಮಾಧಾನದಿಂದ ಅಲ್ಲಿಂದ ಎದ್ದು ಬಾಗಿಲು ಜಾಡಿಸಿ ಒದ್ದು ರಭಸವಾಗಿ ಹೋಗಿ ಕಾರು ಹತ್ತಿ ಕೂತ. ಹಿಂದಿನಿಂದ ಓಡಿ ಬಂದ ಆಳು. ದಣಿ, ಆ ಮುದುಕನ್ನ ಮುಗಿಸ್ಬಿಡೋಣ, ನಿಮ್ಗೆ ಎದುರು ಮಾತಾಡ್ತಾನೆ, ನೀವು ಹ್ಞೂ ಅನ್ನಿ, ಅವನಿಗೆ ಪರಲೋಕದ ದಾರಿ ತೋರಿಸ್ತೀನಿ ಅಂದ. ಆ ವ್ಯಕ್ತಿಯ ಮೇಲಿದ್ದ ಸಿಟ್ಟನ್ನೆಲ್ಲ ಒಟ್ಟುಗೂಡಿಸಿ ಆಳಿನ ಕೆನ್ನೆಗೆ ಚಠಾರನೆ ಬಾರಿಸಿದ ರಮಣ. ಆಳು ಕೈಯಲ್ಲಿ ಕೆನ್ನೆ ಉಜ್ಜುತ್ತಾ ದಣಿ ಅಂದ. ಅವನ್ನ ಒಂದೇ ಸರಿ ಸಾಯಿಸೋ ಹಾಗಿದ್ರೆ ನಿಮ್ಮನ್ನೆಲ್ಲ ದಂಡಕ್ಕಿಟ್ಕೊಂಡು ಸಂಬಳ ಕೊಟ್ಟು ಕಾವಲಿಗಿಡಬೇಕಾಗಿರಲಿಲ್ಲ. ಯಾವಾಗಲೋ ಸಾಯಿಸ್ತಿದ್ದೆ. ಅತಿರೇಕ ಮಾಡದೆ ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡು ಸಾಕು ಹೋಗು ಎಂದು ಡ್ರೈವರ್ ಪ್ರಕಾಶನಿಗೆ ಫೋನ್ ಮಾಡಿ, ನೀನು ಬಸ್ಸಿಗೆ ಬಾ, ನಾನು ಊರಿಗೆ ಹೋಗಿರ್ತೀನಿ ಅಂತೇಳಿ ಅಲ್ಲಿಂದ ಸ್ಟೇರಿಂಗ್ ತಿರುಗಿಸಿ ಹುಷಾರಾಗಿ ನೋಡ್ಕೊಳ್ಳಿ ಎಂದು ಹೇಳಿ ಹೊರಟನು. ಅರುಣಾಳನ್ನು ನೋಡೋ ಕಾತರದಿಂದ ಎಲ್ರಿಗಿಂತ ಬೇಗ ಎದ್ದು ಸ್ನಾನ ಮಾಡಿ ತನ್ನ ಮಾಮೂಲಿ ಸ್ಟೈಲ್ನಲ್ಲಿ ಡ್ರೆಸ್ ಮಾಡಿಕೊಂಡು ಅದೇ ಕೆದರಿದ ಕೂದಲನ್ನು ಕೈ ಬೆರಳಿಂದ ಸರಿ ಮಾಡಿಕೊಂಡು ಮೀಸೆ ಸರಿಯಾಗಿ ಶೇಪ್ ಮಾಡ್ಕೊಳ್ತಾ ಕನ್ನಡಿ ಮುಂದೆ ನಿಂತು ಪರ್ಫ್ಯೂಮ್ ಹಾಕಿಕೊಳ್ಳುವುದನ್ನು ನೋಡಿ ಕರಿಯ ಹಿಂದಿನಿಂದ, ನನ್ನ ಗುರು ಸ್ಟೈಲ್ ಪೂರ್ತಿಯಾಗಿ ಬದಲಾಗ್ಬಿಟ್ಟಿದೆ. ಏನು ಗುರು, ಒಳ್ಳೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಥರ ಕಾಣಿಸ್ತಿದ್ಯಾ? ಮತ್ತೆ ನಾವಂದ್ರೇನು ಮಗ, ನಾವು ಹೀರೋ ರೇಂಜೆ. ಹ್ಞೂ ಬಾಸ್, ನೀವು ಹೀರೋನೇ, ಹೀರೋಯಿನ್ ನೋಡೋಕೆ ಹೋಗೋಣವಾ ಎಂದ ಕರಿಯ. ಹ್ಞೂ ನಡಿ, ಅದೆಂಥದೋ ಆಫೀಸ್ ಹೆಸರು ಮರ್ತೋಯ್ತು ಗುರು. ಏ ಅದೇ ಕಣೋ, ಶಿವಾಜಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್. ಹಾಂ, ಇದು ಗೊತ್ತು ನಡಿ ಗುರು, ಇದು ನಾನು ನೋಡಿದ್ದೀನಿ, ಚಾಚಾ ಅಂಗಡಿ ರೋಡಲ್ಲೇ ಸ್ವಲ್ಪ ಮುಂದೆ ಇರೋದು. ಅಯ್ಯೋ, ಇಷ್ಟು ದಿನ ನಾನು ಅಲ್ಲೇ ಓಡಾಡಿದ್ರು ಒಂದಿನನೂ ನೋಡಿಲ್ವಲ್ಲೋ ನಾನು, ಸೂರ್ಯ ಹೇಳ್ದ.
ಗಂಗೆಗ್ಯಾಕೆ ಗೌರಿ ದುಃಖ ಅನ್ನೋ ಹಾಗೆ ಒಡಿ ಬಡಿ ಅಂತ ಇರೋ ನಾವು ಆಫೀಸ್ ಮುಖ ಯಾಕೆ ನೋಡ್ತೀವಿ ಹೇಳಿ. ಕರಿಯ ಕಾಲೆಳೆದ. ಅದು ಸರಿನೇ, ನಡಿ ಚಾಚಾ ಅಂಗಡಿ ಹತ್ರ, ಅಲ್ಲೋಗಿ ಸ್ವಲ್ಪ ಟೀ ಕುಡ್ದು ದಮ್ ಹೊಡೆದು ಹೋಗೋಣ. ಮೊದಲನೇ ಸರಿ ಸೂರ್ಯಂಗೆ ಧೈರ್ಯ ಕಮ್ಮಿ ಆಗ್ತಿರೋದು ಮಚ್ಚ ಎಂದ ಸೂರ್ಯ. ಹ್ಞೂ ಗುರು, ನೀನು ಗಾಡಿ ಸ್ಟಾರ್ಟ್ ಮಾಡು, ನಮ್ಮ ಹುಡುಗಿಗೊಂದು ಫೋನ್ ಮಾಡಿ ಬರ್ತೀನಿ. ಲೇ ನೀನು ಬಲೇ ಇದ್ಯಾ, ಬೇಗ ಬಾ. ಸರಿ ಗುರು, ಹಿಂಗೋಗಿ ಹಂಗೆ ಬರ್ತೀನಿ, ಗಾಡಿ ಹತ್ರ ಇರಿ ಎನ್ನುತ್ತಾ ಫೋನ್ ಕಿವಿಗಿಡುತ್ತಾ ಟೆರೆಸ್ ಮೇಲೆ ಹೋದ ಕರಿಯ. ಅರುಣಾಳನ್ನೇ ನೆನಪಿಸಿಕೊಳ್ಳುತ್ತಾ ಆ ದಿನ ಮಳೆಯಲ್ಲಿ ನೆಂದಾಗ ನೋಡಿದ ಅರುಣಾಳೆ ಕಣ್ಣ ಮುಂದೆ ಬರುತ್ತಿದ್ದರೆ ತಲೆ ಮೇಲೆ ಒಂದು ತಟ್ಟಿಕೊಳ್ಳುತ್ತಾ ಏನೋ ನೀನು ಇಷ್ಟೊಂದು ಕಳೆದೋಗಿದ್ಯಾ, ವಾಸ್ತವಕ್ಕೆ ಬಾ ಎಂದುಕೊಳ್ಳುತ್ತಾ ಜೀಪ್ ತೆಗೆಯ ಹೋದವನು ಜೀಪ್ ಬೇಡ ಬೈಕಲ್ಲೇ ಹೋಗೋಣ ಎನ್ನುತ್ತಾ ಬೈಕ್ ಆಚೆ ತೆಗೆದು ಸ್ವಲ್ಪ ಧೂಳಾಗಿದ್ದರಿಂದ ಬಟ್ಟೆಯಲ್ಲಿ ಒರೆಸುತ್ತಾ ಕನ್ನಡಿ ಒರೆಸಲು ಹೋದವನಿಗೆ ಕನ್ನಡಿಯಲ್ಲೂ ಸಹ ಅರುಣಾಳ ಮುಖವೇ ಕಂಡು ಕನ್ನಡಿಯನ್ನೇ ನೋಡುತ್ತಾ ನಿಂತುಬಿಟ್ಟನು. ಅರುಣಾಳ ಮುಖ ನೋಡುತ್ತಾ ಮುತ್ತು ಕೊಡಲು ಕನ್ನಡಿ ಹತ್ತಿರ ಬಂದು ಇನ್ನೇನು ಕೊಡಬೇಕು ಅಷ್ಟರಲ್ಲಿ ಕರಿಯ ಮೆಟ್ಟಿಲಿಳಿದು ಬಂದು ಹೋಗೋಣ ಗುರು ಎಂದನು. ಸೂರ್ಯ ಪೆಚ್ಚಾಗಿ ಏನು ಗೊತ್ತಿಲ್ಲದವನಂತೆ ಕನ್ನಡಿಯಲ್ಲಿ ಕೂದಲು ಸರಿ ಮಾಡಿಕೊಳ್ಳುತ್ತಾ ಇರುವವನಂತೆ ನಟಿಸಿ ಎಷ್ಟೊತ್ತೋ ಕಾಯೋದು, ಬೇಗ ಬಾ ಹೋಗೋಣ, ಲೇಟಾಗತ್ತೆ ಎನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಶಿವಪೂಜೆಲಿ ಕರಡಿ ಬಿಟ್ಟಂಗೆ ಇನ್ನೇನು ಮುತ್ತು ಕೊಡಬೇಕು ಅಷ್ಟರಲ್ಲಿ ಬಂದ್ಬಿಟ್ಟ ಅಯೋಗ್ಯ ಎಂದು ಗೊಣಗುತ್ತಾ ಚಾಚಾ ಅಂಗಡಿ ಕಡೆಗೆ ಗಾಡಿ ತಿರುಗಿಸಿದ. ಸೂರ್ಯ ಮತ್ತು ಕರಿಯ ಬಂದದ್ದು ಕಂಡು ಚೋಟು ಓಡಿ ಬಂದು ಮಾಮ ಸ್ಕೂಲ್ಗೆ ಹೋಗ್ತಿದ್ದೀನಿ ನೋಡಿಲ್ಲಿ bag, uniform, tie, belt, shoe ಎಲ್ಲ ಹಾಕೊಂಡಿದ್ದೀನಿ ನೋಡು ಮಾಮ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಎಂದು ಖುಷಿಯಿಂದ ಕುಣಿದಾಡ್ತಾ ಇದ್ದ. ಅವನನ್ನು ನೋಡಿ ಸೂರ್ಯನ ಕಣ್ಣಂಚಲ್ಲಿ ಸಣ್ಣದಾಗಿ ನೀರು ಜಿನುಗಿ ಸರಿ ಚೋಟು, ಚೆನ್ನಾಗಿ ಓದಬೇಕಾಯ್ತಾ, ಚಾಚಾಗೊಳ್ಳೆ ಹೆಸರು ತರಬೇಕು. ಆಯಿತು ಮಾಮ, ಟಾಟಾ ಬರ್ತೀನಿ. ಚಾಚಾ ಹೋಗಿ ಬರ್ತೀನಿ ಎನ್ನುತ್ತಾ ಟಾಟಾ ಮಾಡಿ ಸ್ಕೂಲ್ ಕಡೆ ಹೊರಟ ಚೋಟು. ಅವನ ಈ ಖುಷಿಗೆ ನೀನೇ ಕಾರಣ ಸೂರ್ಯ ಬೇಟ, ನಿಂಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಬಡವರ ಕಷ್ಟನೆಲ್ಲ ನಿನ್ನ ಕಷ್ಟ ಅಂದ್ಕೊಂಡು ಪರಿಹಾರ ಮಾಡೋ ನಿಂಗೆ ಆ ಅಲ್ಲ ಚೆನ್ನಾಗಿಟ್ಟಿರಲಿ ಬೇಟ ಎನ್ನುತ್ತಾ ಕಣ್ತುಂಬಿಕೊಂಡ್ರು ಚಾಚಾ. ಅಯ್ಯೋ ಚಾಚಾ, ಅಳು ನಿಲ್ಲಿಸಿ ಮೊದಲು ಎರಡು ಸ್ಟ್ರಾಂಗ್ ಟೀ ಕೊಡಿ, ಹಾಗೆ ಎರಡು ಸಿಗರೇಟ್ ಕೊಡು ಚಾಚಾ ಎನ್ನುತ್ತಾ ತನ್ನ ಎಂದಿನ ಅಭ್ಯಾಸದಂತೆ ಬೈಕ್ ಮೇಲೆ ಹತ್ತಿ ಕೂತನು ಸೂರ್ಯ. ಕರಿಯ ಚಾಚಾ ಅಂಗಡಿಯಲ್ಲಿ ಇಟ್ಟಿದ್ದ ಡಬ್ಬದಿಂದ ಚಕ್ಕುಲಿ ತಗೊಂಡು ತಿನ್ನುತ್ತಾ, ಚಾಚಾ ಇಲ್ಲಿ ನಿಮ್ಮ ಅಂಗಡಿಯಿಂದ ಮುಂದೆ ಅದ್ಯಾವುದೋ ಕಂಪ್ನಿ ಐತಲ್ಲ, ಅಲ್ಲಿ ಯಾರನ್ನ ಪರಿಚಯ ಅವರ ನಿಂಗೆ? ಅಲ್ಲೋ ಕಣೋ ಕರಿಯ, ಇದೇನು ಫೈವ್ ಸ್ಟಾರ್ ಹೋಟ್ಲು ಕೆಟ್ಟೋತಾ ದೊಡ್ಡ ದೊಡ್ಡ ಕಂಪ್ನಿಯವರು ಬಂದು ಹೋಗೋಕ್ಕೆ?
ಅಂದರು ಚಾಚಾ. ಹಂಗಂದ್ರೆ ಯಾರೂ ಗೊತ್ತಿಲ್ವ ಚಾಚಾ ನಿಂಗೆ? ಒಂದು ಹುಡುಗಿ ಕರಿಯ, ಭಾಳ ಒಳ್ಳೆ ಬೇಟಿಗೆ ಐತೆ. ಹೋಗ್ತಾ ಬರ್ತಾ ಚೋಟುಗೆ ಚಾಕ್ಲೇಟ್ ಕೊಟ್ಟು ಮಾತಾಡ್ಸಿ ಹೋಗುತ್ತೆ. ಅದು ಬಿಟ್ಟರೆ ಬೇರೆ ಯಾರೂ ಪರಿಚಯ ಇಲ್ಲ ನೋಡು. ಹುಡುಗಿನ ನೋಡೋಕೆ ಹೆಂಗಿದ್ದಾರೆ ಚಾಚಾ ಅಂತ ಕೇಳಿದ ಕರಿಯ. ನೋಡೋಕ್ಕೆ ಒಳ್ಳೆ ಲಕ್ಷ್ಮಿದು ಕಳೆ ಐತೆ ಮಖದಾಗೆ. ಎಲ್ಲರನ್ನೂ ಭಾಳ ಪಿರೂತಿಯಿಂದ ಮಾತಾಡಿಸುತ್ತೆ. ನಮ್ಮ ಚೋಟುಗೆ ಒಳ್ಳೆ ದೋಸ್ತಾಗಿದೆ. ಒಂದಿನನೂ ಚೋಟುನ ಮಾತಾಡಿಸ್ದೆ ಹೋಗಲ್ಲ ಅದು. ಹಾಗಾದರೆ ಅದು ಅತ್ತಿಗೆನೇ ಇರಬೇಕು ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಟೀ ಹೀರುತ್ತಾ ಮಧ್ಯ ಮಧ್ಯ ಕಟುಮ್ ಕಟುಮ್ ಅಂತ ಚಕ್ಕಲಿ ಕಡಿಯುತ್ತಾ ಅಣ್ಣನ ಹಾಗೇನೆ ಅತ್ತಿಗೆನೂ ದೇವತೆ ಎಂದುಕೊಳ್ಳುತ್ತಾ ಮನಸ್ಸಲ್ಲಿ ದೇವರಿಗೆ ಕಣ್ಮುಚ್ಚಿ thanks ಹೇಳಿದ ಕರಿಯ. ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.